ಸಂತನೆಂದರೆ ಯಾರು? ದಿವ್ಯತೆಯ ಅರಿತವನು ಸರಳತೆ.
ಒಬ್ರಿಗೆ ಇನ್ನೊಂದು ಕಾಣಬಹುದು, ಬಟ್ ನಾವು ವೈಯಕ್ತಿಕ ಬಹಳಷ್ಟು ಸರ್ತಿ ನಾ ಅಪ್ಪಗಳು ಕುಂತಾಗ ನೋಡಿದಾಗ ನನಗೆ ಅವ್ರು ವಿಶ್ವೇಶ್ವರಯ್ಯ ತರನೇ ಕಾಣೆ.
ಬೇರೆಯವರು.
ಈಗ ಫೆಸಿಲಿಟಿ ಎಂಬ ವರ್ಡೇ ಅವ್ರ ಡಿಕ್ಷನರಿದಾಗ ಇದ್ದಿಲ್ಲ.
ಹಾ
ಅವ್ರದ್ದು ಒಂದ್ ಏನಂದ್ರೆ ಏನದ ಸ್ವೀಕಾರ ಮಾಡ್ಬೇಕಷ್ಟೆ. ಸಂತರು ಶರಣರು ಅಂದ್ರೆ ಯಾರು ಅಂತ ಕೇಳಿದ್ರು ನನಗೆ.
ಹಾ
ಅಪ್ಪ ಯಾರು ಸಮಾಜ ಸಲುವಾಗಿ ತಮ್ಮ ಸುಖ ಇದೆಲ್ಲ ತ್ಯಾಗ ಮಾಡ್ತಾರ ಅವ್ರ ಹೆಸರು ಇಷ್ಟೇನಾ ಅಂತ ಕೇಳಿದ್ರು.
ಹಾ ಹಾ ಓಹೋ ಹೋ.
ನನಗೆ ಇಷ್ಟೇ ಗೊತ್ತ್ರಿ ಅಪ್ಪ ಅಂತ. ಅಂದ್ರೆ live in present, live in present with seconds.
ಹಾ, present. ಹಾ ಹಾ.
ನೀವು ನಾವು ಮನ್ಸು ಬರ್ಲೋಗಿದಂತ ಮಾರ್ಕೆಟ್ದಾಗ ಓಡಾಡೋದು ಅಂದ್ರೆ ಏನಾಗ್ತದೆ ಗೊತ್ತಾ?
ಪ್ರಕೃತಿ ಜೊತೆ ಹೊಂದಾಣಿಕೆ ಇದ್ರ ನಮ್ಗೆ ಅದರಿಂದ ಒಂದಷ್ಟು ನೆಮ್ಮದಿ ಸಿಗ್ತದ ನಮ್ಗೆ.
ಸಿಗುತ್ತದಂತ ಅವ್ರದ್ದು ಇದು. ನಿಮ್ಮ ಬದುಕು ರೂಪಿಸುವುದು ನಿಮ್ಮ ಕೈಯಲ್ಲಿದೆ.
ಹಾ.
ಆ ಕಲ್ಲುಗಳಿಂದ ಗೋಡೆ ಕಟ್ಟುತ್ತಿರೋ ಅಥವಾ ಸೇತು ನಿರ್ಮಿಸುತ್ತಿರೋ ನಿಮಗೆ ಬಿಟ್ಟದ್ದು.
ಹ್ಮ್.
ಬರೀ ಜಾತಿ ಅಂತೀವಲ್ರಿ, ಮೇಲ್ ಜಾತಿ ಅದು ಇಲ್ವೇ ಇಲ್ಲ, ನಮ್ ಭ್ರಮೆ ಅಷ್ಟೇ ಅದು.
ಹಾ
ಲಾಸ್ಟ್ ಕೋಟ್ ನಾವ್ ಇಲ್ಲಿ ಯಾಕೆ ಹಾಕಿದೇವು ಅಂದ್ರ, ಇದೇನ್ ನೋಡಿದ್ರು ಇದೊಂದು ಬದುಕು ಅನುಭವಗಳ ಪ್ರವಾಹ.
ಹಾ ಹಾ
ಯಾವ ರೀತಿ ವಯಸ್ಸು ಹಾಕೋತ ಹಾಕೋತ ಹೋಗ್ತಲ್ಲ ನಮ್ಗ ಅನುಭವದಿಂದೇ ನಾವು ಕಲಿತಾ ಇರ್ತೀವಿ ಅಷ್ಟೇ.
ಹಾ.
ಹೊಸ ವಿಡಿಯೋಗಳಿಗಾಗಿ ಜೈ ಮೀಡಿಯಾ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನೀವು ನೋಡಿ ನಿಮ್ಮವರಿಗೂ ಶೇರ್ ಮಾಡಿ.
ಆಶ್ರಮಕ್ಕೆ ಹೋದಾಗ ಜನರ ಜೊತೆ ಯಾವ ತರ ಅವಿನಾಭಾವ ಸಂಬಂಧ ಇತ್ತು?
ನೋಡ್ರಿ, ಅಪ್ಪಗಳದು ಸ್ವಭಾವ ಹೆಂಗಿತ್ತು ಅಂದ್ರೆ ಹೇಳ್ತೀನಿ ಕೇಳ್ರಿ ನಿಮ್ಗೆ.
ಹ್ಮ್
ಒಂದು ಅವ್ರಿಗೆ ನೋಡಿದ್ರೆ ಸಾಕು, ನಾವ್ ಎಂದೂ ಹಿಂಗ್ ಹೇಳಲ್ಕಿ ಅಪ್ಪಗಳ ಜೊತೆ ಹೋಗಿ ಮಾತಾಡಿದ್ರೆ ಸಮಾಧಾನ ಅಂತಿಲ್ಲ.
ಹ್ಮ್
ಈಗ ಇಲ್ಲೇ ಈಗ ಮಾತೆ ಮಾಣಿಕೇಶ್ವರಿ ಇದ್ದರು ಯನಗುಂದಿ ಒಳಗೆ, ಅವ್ರ ದೃಷ್ಟಿದಿಂದ ಬಿದ್ರು ಸಾಕಂತ ಹೇಳ್ತಿರು.
ಹ್ಮ್ ಹ್ಮ್. ಹೌದು.
ನಾವು ಅಪ್ಪಗಳಿಗೆ ಹಂಗೆ ದೃಷ್ಟಿ, ಅಪ್ಪಗಳ ದೃಷ್ಟಿ ಬಿದ್ರೆ ನಮ್ಮೆಲ್ಲ ಸಾಕು ಅಂತ.
ಹಾ ಹಾ.
ನಾನ್ರೆ ಎಷ್ಟೋ ಸರ್ತಿ ಅಪ್ಪಗಳಿಗೆ ನೋಡಿದ್ರೆ ನಂಗೆ ಅವ್ರು ವಿಶ್ವೇಶ್ವರಯ್ಯ ಕಂಡ್ಯಾರ.
ವಿಶ್ವೇಶ್ವರ.
ಎಸ್, ನನ್ನ ವೈಯಕ್ತಿಕ, ಒಬ್ರಿಗೆ ಇನ್ನೊಂದು ಕಾಣಬಹುದು, ಬಟ್ ನಾವು ವೈಯಕ್ತಿಕ ಬಹಳಷ್ಟು ಸರ್ತಿ ನಾ ಅಪ್ಪಗಳು ಕುಂತಾಗ ನೋಡಿದಾಗ ನನಗೆ ಅವ್ರು ವಿಶ್ವೇಶ್ವರಯ್ಯ ತರನೇ ಕಾಣೆ.
ಹ್ಮ್ ಹಾ. ಬೇರೆಯವರು. ಹ್ಮ್. ಹಾ ಹಾ ಹಾ. ಅವ್ರವರ ವಿಚಾರ ಮೇಲೆ ಅವ್ರವರಿಗೆ ಸೀಮಿತ.
ಅವ್ರವ್ರ ವಿಚಾರ ಅಷ್ಟೇ, ಅವ್ರವ್ರ ನನಗನ್ಸಿದ್ದದು.
ಹಾ ಹಾ. ಅಪ್ಗಳು ಎಲ್ಲೇ ಹೋಗ್ಲಿ, ಹೋಗ್ಬೇಕಾದ್ರ ನನಗೆ ಇದೇ ಫೆಸಿಲಿಟಿ ಬೇಕು, ಅದೇ ಫೆಸಿಲಿಟಿ ಬೇಕು ಅಂತ ಕೇಳ್ತಿರ್ಲಿಲ್ಲ.
ಇಲ್ಲ.
ಅದ್ರ ಬಗ್ಗೆ ಹೇಳೋದಾರ.
ಈಗ ಫೆಸಿಲಿಟಿ ಎಂಬ ವರ್ಡೇ ಅವ್ರ ಡಿಕ್ಷನರಿದಾಗ ಇದ್ದಿಲ್ಲ.
ಹಾ.
ಅವ್ರದ್ದು ಒಂದ್ ಏನಂದ್ರೆ ಏನದ ಅದು ಸ್ವೀಕಾರ ಮಾಡ್ಬೇಕಷ್ಟೆ.
ಹ್ಮ್ ಹ್ಮ್. ಏನದ ಅದು ಸ್ವೀಕಾರ ಮಾಡಿ.
ಏನಿದೆ ಅದು ಸ್ವೀಕಾರ ಮಾಡ್ಬೇಕಷ್ಟೆ.
ಹಾ
ಒಂದು ಉದಾಹರಣೆ, ಅಪ್ಪಗಳು ನಮ್ಮ ಮನೇಲಿ 52 ದಿವಸ ಇದ್ದರು.
ಹಾ ಹಾ.
ಇದು ನನಗನ್ಸಿದ್ದು ಹೇಳ್ತೀನಿ ನಿಮ್ಗೆ, ನನ್ನ ಜೊತೆ ಆಗಿರೋ ಒಂದು ಪ್ರಸಂಗ ಬಿಚ್ಚಿಡ್ಲತ್ತೀನಿ ನಿಮಗೆ.
ಓಕೆ.
ಒಂದ್ ದಿವ್ಸ ಬೆಳಗ್ಗೆ ಕರೆಂಟ್ ಹೋಯ್ತು, 12 ಡಿಗ್ರಿ ಟೆಂಪ್ರೇಚರ್ ಇತ್ತು.
ಹಾ ಹಾ.
ಅವತ್ತು ಬೆಳಗ್ಗೆ ಅಪ್ಪಗಳು ತಣ್ಣೀರು ಸ್ನಾನ ಮಾಡಿದ್ರು.
ತಣ್ಣೀರ್ ಸ್ನಾನ.
ಹಾ, ಅದು ನನಗೆ ಗೊತ್ತಾಯ್ತು ಸಾಯಂಕಾಲ, ಇವತ್ತು ಅಪ್ಪಗಳು ಬೆಳಗ್ಗೆ ತಣ್ಣೀರು ಸ್ನಾನ ಮಾಡ್ಯಾರ ಅಂತಂತ ಹೇಳಿ.
ಹಾ ಹಾ ಹಾ
ನಾವು ರಾತ್ರಿ ಸ್ವಲ್ಪ ಇಂಜಿನಿಯರ್ ಇದ್ದೇವಂತ ಏನ್ ಮಾಡಿದ್ವಿ, ಅವತ್ತು ರಾತ್ರಿ ಸ್ವಲ್ಪ ಗೀಸರ್ ಹಾಕ್ದಿವಿ.
ಹಾ,
ನಂತರ ಇನ್ ಕೇಸ್ ನಾಳೆ ಕರೆಂಟ್ ಹೋದ್ರ ಬಿ ಸ್ವಲ್ಪ ಬಿಸಿನೀರು ಬರ್ಲಿ ಅಂತಂತ ಹೇಳಿ.
ಬರ್ಲಿ ಬರ್ಲಿ.
ಸೊ ಆನ್ ಮಾಡಿ ಆಫ್ ಮಾಡಿ ಬರೋ ಹೊತ್ತಿಗೆ ಅಪ್ಪಗಳು ಬಂದರು.
ಹ್ಮ್.
ಏನ್ ಮಾಡ್ಲಿತ್ತಂದ್ರೆ, ಯಪ್ಪ ಹಿಂಗೆ ತಾವು ಬೆಳಗ್ಗೆ ತಣ್ಣೀರು ಸ್ನಾನ ಮಾಡಿರಿ, ಮತ್ ನಾಳೆಗೆ ಕರೆಂಟ್ ಇಲ್ಲೋ ಸ್ವಲ್ಪ ಬಿಸಿ ಬರ್ಲಿ ಅಂತ ಗೀಸರ್ ಆನ್ ಮಾಡಿದ್ರಿ ಅಂದ್ರು.
ಗೀಸರ್ ಹ್ಮ್
ಸಂತರು ಶರಣರು ಅಂದ್ರೆ ಯಾರು ಅಂತ ಕೇಳಿದ್ರು ನನಗೆ.
ಹ್ಮ್ ಹ್ಮ್
ಅಪ್ಪ, ಯಾರು ಸಮಾಜ ಸಲುವಾಗಿ ತಮ್ಮ ಸುಖ ಇದೆಲ್ಲ ತ್ಯಾಗ ಮಾಡ್ತಾರ ಅವ್ರ ಹೆಸರು ಇಷ್ಟೇನಾ ಅಂತ ಕೇಳಿದ್ರು.
ಹ್ಮ್ ಹ್ಮ್
ನನಗೆ ಇಷ್ಟೇ ಗೊತ್ತ್ರಿ ಅಪ್ಪ. ಹಂಗಿಲ್ಲ, ಇನ್ನೂ ನಾ ರಾತ್ರಿ ಮಲ್ಕೊಂಡೇ ಇಲ್ಲ, ನಾಳೆ ಬೆಳಿಗ್ಗೆ ಹೇಳ್ತೀನೋ ಇಲ್ಲೋ ಗೊತ್ತಿಲ್ಲ.
ಹಾ, ಗೊತ್ತಿಲ್ಲ.
ಇವಾಗಲೇ ನನಗೆ ನಾಳೆ ಬೆಳಗ್ಗೆ ಬಿಸಿನೀರ್ ಬೇಕೈತೆ ಅಂದ್ರೆ ನಮಗೆ ಯಾರು ಸಂತರ ಶರಣರು ಅಂತಾರ ಅಂತಂದ್ರೆ, ಅಂದ್ರೆ live in present, live in present with seconds.
ಓಹೋ ಹೋ. ಹಾ, present. ಹಾ ಹಾ,
ಈಗಿನ ನಮಗೆ 7:30 ಆಗ್ಯದ, ನಮ್ಮ ಮನುಷ್ಯನಿಗೆಲ್ಲ ಏನ್ ಭಾವನೆ ಬರ್ತವೆ, ಇವತ್ತು ರಾತ್ರಿ ನಾವು ಏನ್ ಊಟ ಮಾಡ್ಬೇಕು ಅಂತ ಬರ್ತಾವ.
7:30. ಹೌದು, ಆದ್ರ ಆ ವಿಚಾರ ಇರ್ಲಿಲ್ಲ.
ಅವ್ರದ್ದು ಹಂಗಿಲ್ಲ, ನಾಳೆ ಬೆಳಗ್ಗೆ ಏಳೋಣ, ಕರೆಂಟ್ ಇತ್ತಂದ್ರೆ ಬಿಸಿನೀರ್ ತಾಕೋಣ, ಇಲ್ದ್ರ ತಣ್ಣೀರ್ ತಾಕೋಣ, ಅಂದ್ರೆ ಈ ವಿಚಾರಧಾರೆ ಅವು.
ಹಾ ಹಾ ಹಾ, ನಮ್ಗ ಸಿಕ್ಕಿದ್ರಲ್ಲೇ ತೃಪ್ತಿ ಪಡೋಣ.
ತೃಪ್ತಿ.
ಹಾ, ಮುಂದಿನ ವಿಚಾರ ಭವಿಷ್ಯದ ಬಗ್ಗೆ ಬೇಡ.
ಇಲ್ಲ ಇಲ್ಲ ಇಲ್ಲ. ಇವಾಗ ನನ್ನ ಜೊತೆ ಗಾಡಿಯಲ್ಲಿ ಹೋಗ್ತಾ ಇದ್ದೀವಿ, ಅಪ್ಪಗಳು ಶರ್ಟ್ ಹರಿದಿತ್ತು, ಹಿಂಗೆ ಸ್ವಲ್ಪ ಜಾಸ್ತಿ ಹರಿದಿತ್ತು.
ಹಾ ಹಾ ಹ್ಮ್
ಅವರು ಶಿಷ್ಯರಿದ್ರ ಜೊತೆ, ನಿನಗ ಎರಡು ದಿಕ್ಕಿಗೆ ಹೊಲಿಲಾಕ ಬರ್ತೀನೋ ಅಂತ ಕೇಳಿದ್ರು ಬಟ್ಟಿ.
ಹ್ಮ್ ಹಾ ಹಾ,
ನಾವೆಲ್ಲ ಒಂದೇ ದಿಕ್ಕಿಗೆ ಹೊಲಿತೀವಿ ಹಿಂಗೆ, ಒಂದು ಲೆಂತ್ಗಿಂತ ಜಾಸ್ತಿ ಹರಿದ್ರೆ ಎರಡು ದಿಕ್ಕಿಗೆ ಹೊಲಿಬೇಕಂತ ಬಟ್ಟಿ.
ಹೌದ್ರಿ, ಎರಡು ದಿಕ್ಕು.
ಅಪ್ಪಗಳೊಳಗೆ ಹೇರ್ ಕೊಟ್ರು, ಹಿಂಗ್ ಹೊಲಿತಾರ ನೋಡು ಅಂತ.
ಹಾ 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 ಹಾ. ಅಂದ್ರ ಆ ತರ ವಿಚಾರಗಳವ್ರು.
ಹೌದು,
ಅವರ ಪ್ರವಚನ ಒಳಗ ಹೆಚ್ಚಾಗಿ ಪ್ರಕೃತಿನ ಬಳಸ್ಕೊಂಡು ಪ್ರಕೃತಿನ ಉದಾಹರಣೆಯಾಗಿ ತಗೊಂಡೇ ಹೇಳಿದ್ದು. ಸೊ ಅದ್ರ ಬಗ್ಗೆ ಹೇಳು.
ನನ್ನ ಯಾಕೆ ಅನಿಸ್ತಾರಂದ್ರ ನೋಡ್ರಿ, ಒಬ್ಬ ವ್ಯಕ್ತಿ ಬಗ್ಗೆ ತಗೊಂಡ್ರೆ ಏನಾಯ್ತದ್ರಿ, ಅವ ಮ್ಯಾಲ್ರ ಎತ್ಬೋದು, ತಪ್ಪು ತಿಳ್ಕೊಂಡ್ರೆ ಅವನಿಗೆ ಏನಾದ್ರು ಅನ್ಬೋದು.
ಹ್ಮ್ ಹಾ,
ಪ್ರಕೃತಿ ಯಾರಿಗೇನಂತದ ಹೇಳ್ರಿ ನೀವು? ಕಾಗಿ ಗುಬ್ಬಿ ಹೇಳಿದ್ರೆ ಯಾರಿಗೇನಂತದ?
ಏನು?
ಯಾರಿಗೇನು ಅನ್ನಲ್ಲ.
ಹ್ಮ್
ಈಗ ಉದಾಹರಣೆ, ನಮಗ್ ಮನ್ಸಿಗೆ ಏನೋ ಒಂದ್ ಬೇಜಾರಾಯ್ತು ಅಂತ ಇಟ್ಕೊಂಬರ್ರಿ.
ಹ್ಮ್
ನೀವು ನಾವು ಮನ್ಸ್ ಬರ್ಲೋಗ್ಯದಂತ ಮಾರ್ಕೆಟ್ದಾಗ ಓಡಾಡೋದು ಅಂದ್ರೆ ಏನಾಗ್ತದ ಗೊತ್ತಾ? ಒಬ್ರದ್ದು ಪೆನ್ ಆದ್ರೂ ಪಸಂದ್ ಬರ್ತದ ನಮಗ, ಒಬ್ಬರ ಬೆಲ್ಟರ ಪಸಂದ್ ಬರ್ತದ, ಒಬ್ಬರ ವಾಚರ ಪಸಂದ್ ಬರ್ತದ.
ಹೌದು ಹೌದು,
ಅದೇ ಆರಾಮ್ ನೀವು ಹೋಗಿ ಗಿಡದಾಗ ಕೂಡ್ರಿ,
ಗಿಡದ ಕ್ಲೈಮೇಟ್.
ಹಚ್ಚ ಹಸಿರು ನೋಡ್ಕೊತ ಕೂಡ್ರಿ ನೀವು, ಪಕ್ಷಿ ಸೌಂಡ್ ಬೀಳ್ತಾವ ಕಿವ್ಯಾಗ, ನಿಮ್ ಮನಸ್ಸು ಸಮಾಧಾನ ಐತೆ ಮಾರ್ಕೆಟ್ದಾಗ ಓಡಾಡಿದ್ರೆ ಸಮಾಧಾನ ಐತೆ ಹೇಳ್ರಿ.
ಹ್ಮ್ ಹ್ಮ್ ಹೌದು.
ಅಪ್ಪಗಳು ಹೇಳೋದೇ ಅಂದ್ರೆ ನಾವು ಮನುಷ್ಯರ ಪ್ರಕೃತಿದೊಂದು ಅಂಗ ಅಷ್ಟೇ.
ಹ್ಮ್
ಸೊ ನಮಗ್ ಲಾಸ್ಟಿಗೆ ಸಮಾಧಾನ ಕೊಡೋದು ಪ್ರಕೃತಿನೇ.
ಹ್ಮ್ ಹ್ಮ್. ಅಂದ್ರೆ ಮನಸ್ ಕಲ್ಕ ಆಗ್ಬಾರ್ದು, ಪ್ರಕೃತಿ ಜೊತೆ ಹೊಂದಾಣಿಕೆ ಇದ್ರ ನಮ್ಗ ಅದರಿಂದ ಒಂದಷ್ಟು ನೆಮ್ಮದಿ ಸಿಗ್ತದ ನಮ್ಗೆ.
ಅದ್ರ ಸಲುವಾಗಿ ಆದಷ್ಟು ಆಗ್ಬಾರ್ದು, ಸಿಗುತ್ತದಂತ ಅವ್ರದ್ದು ಇದು ಸತ್ಯನೂ ಅದ.
ಹಾ ಹಾ ಹಾ
ಮತ್ತೆ ನೀವು ನೋಡ್ರಿ, ನಾವ್ ಎಲ್ಲೇ ಹೊರಗೆ ಹೋಗ್ತೀವಿ, ಒಂದು ಟೂರ್ಗೆ ಹೋಗ್ತೀವಿ, ಲಾಸ್ಟಿಗೆ ಮನೆಗಿಂದ ಹೋಗೋ ಹೊತ್ತಿಗೆ ಬೇರೆ ಊರು ಭಾಳ ಖುಷಿ ಕೊಡ್ತದ.
ಹಾ, ಹೌದು ಹೌದು,
ಅದೇ ಒಂದು ವಾರ ಆಯ್ತಂದ್ರ ನಾವು ಮನೆಗೆ ಯಾವ್ಯಾವ ಹೋಗ್ಬೇಕಪ್ಪ,
ಅನಿಸ್ತದ.
ಬಿಡುವಾಗ ಏನ್ ರುಚಿ ಇರ್ತದಲ್ಲ ಹೋದ ನಂತರ ಇರ್ತೇನು ಹಂಗ.
ಇರಲ್ಲ ಇರಲ್ಲ.
ಮತ್ ನಾವಿರೋದೇ ಪ್ರಕೃತಿದೊಂದು ಅಂಶ, ಲಾಸ್ಟಿಗೆ ನಮಗೆ ಸಮಾಧಾನ ಸಿಗೋದು ಪ್ರಕೃತಿ ಒಳಗೆ.
ಹೌದು, ಕೊನೆಗೆ ಹೋಗೋದ್ನು ಪ್ರಕೃತಿಗೆ.
ಎಸ್,
ಹಾ ಸರಿ.
ಅದ್ರ ಸಲ ಪ್ರಕೃತಿ ಬಗ್ಗೆ ಭಾಳ ವಿಶೇಷ ಗಿಡ ಹಚ್ಚೋದಾಗ್ಲಿ ಬಹಳ ಕಾಳಜಿ ತಗೋತಾ ಇದ್ವಿ. ಇದೊಂದು ಕೋಟು, ನಿಮ್ಮ ಬದುಕು ರೂಪಿಸುವುದು ನಿಮ್ಮ ಕೈಯಲ್ಲಿದೆ,
ಹಾ ಸರ್. ಹಾ
ಆ ಕಲ್ಲುಗಳಿಂದ ಗೋಡೆ ಕಟ್ಟುತ್ತೀರೋ ಅಥವಾ ಸೇತು ನಿರ್ಮಿಸುತ್ತೀರೋ ನಿಮಗೆ ಬಿಟ್ಟದ್ದು.
ಹ್ಮ್ ಹ್ಮ್
ಇದು ಉದಾಹರಣೆ ನಾವು ವಿಚಾರ ಮಾಡಿದಾಗ ಇಬ್ಬರ ಸಂಬಂಧ ಇದೆ, ಇಬ್ಬರ ಸಂಬಂಧ ನಾವು ಗೋಡಿನೂ ಕಟ್ಬೋದು,
ಹ್ಮ್ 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 ಕಟ್ಬೋದು.
ಅಂದ್ರೆ ಇಬ್ಬರಿಗೆ ಸಪ್ರೇಟ್ ಮಾಡ್ಬೋದು, ಅಥವಾ ಸೇತುವೆ ಕಟ್ತೀರಿ ಅಂದ್ರೆ ಇಬ್ಬರಿಗೆ ಜಾಯಿನು ಮಾಡಬಹುದು.
ಹಾಂ ಹಾಂ ಹಾಂ
ಅದು ನಮ್ಮ ಕೈಯಲ್ಲೇ ಅದ.
ನಾವು ಹೆಂಗೆ ಉಪಯೋಗ ಮಾಡ್ಕೋತೀವಿ ಹಂಗೆ.
ಎಸ್, ಅದು ಕೋಟು.
ಹಾಂ ಹಾಂ
ನೆನಪಿರ್ಲಿ, ನೀವೇ ನಿಮ್ಮ ಬದುಕಿನ ಶಿಲ್ಪಿಗಳು.
ಓಕೆ, ನಾವು ಹೆಂಗೆ ಕಟ್ಕೋತೀವಿ ಅನ್ನೋದು.
ಎಸ್, ಅದೇ ಕಲ್ಲಿರ್ತದ.
ಹಾಂ
ಸೊ ನೀವು ಇಬ್ಬರ ನಡ್ಬರ್ಕೇನು ಗಾಡಿ ಆಗಕ್ಕೆ ಇಷ್ಟಪಡ್ತೀರಾ ಕಲ್ಲಿಂದ, ಅಥವಾ ಬ್ರಿಡ್ಜ್ ಆಗಕ್ಕೆ ಇಬ್ರಿಗೆ ಜೋಡ್ಸಕ್ ಪಡ್ತೀರಾ ಅಥವಾ ಸಪ್ರೇಟ್ ಮಾಡಕ್ ಪಡ್ತೀರಾ ಅಂತ ಕೊಟ್ಟು ತಾತ್ಪರ್ಯ ಅಷ್ಟ.
ಹಾಂ ಅವ್ರವ್ರ ಭಾವದ ಮ್ಯಾಗ ಅವ್ರವ್ರಿಗೆ ಬಿಟ್ಟಿದ್ದು ಆ ಥರ.
ಲಾಸ್ಟ್ ಒಂದು ಕೋಟ್ ತುಂಬಾ ಚಲೋ ಅದ.
ಹಾಂ
ಇಲ್ಲೊಂದಿದೆ ನೋಡಿ, ಹಗಲು ರಾತ್ರಿ ಹುಡುಕಿದರೂ ಈ ಜಾತಿ ಎಂಬ ವಸ್ತು ಜಗತ್ತಿನಲ್ಲಿ ಎಲ್ಲಿಯೂ ದೊರೆಯೋದಿಲ್ಲ.
ಹಾಂ ಸರ್. ವಸ್ತು. ಹಾಂ
ಆದರೂ ಮನುಷ್ಯನಿಗೊಂದು ಭ್ರಮೆ.
ಹಾಂ ಯಾವ ಥರ ಸರ್ ಅದು ಹೆಂಗೆ?
ಬರೀ ಜಾತಿ ಅಂತೀವಲ್ರಿ, ಮೇಲ್ ಜಾತಿ, ಅದು ಇಲ್ವೇ ಇಲ್ಲ, ನಮ್ ಭ್ರಮೆ ಅಷ್ಟೇ ಅದು.
ಹಾಂ ಜಾತಿ. ಹಾಂ ಭ್ರಮೆ ಒಳಗೆ ನಾವು ಬದುಕ್ಲ.
ನಾವು ಬದುಕ್ತಾ ಇದೀವಿ ಅಷ್ಟೇ. ಇಷ್ಟು ನಾವೆಲ್ಲ ಹೇಳ್ತೀವಿ ನಾವು ಎಜುಕೇಟೆಡ್, ನಾವು ಮಾಸ್ಟರ್ ಡಿಗ್ರಿ ಅಲ್ಲಿ ಇದು ಮಾಡಿಸ್ತೀವಿ ಅಂತ, ಆದ್ರೂ ಜಾತಿ ವಿಷಯ ಬಂದಾಗ ನಮ್ ಭ್ರಮೆ ಅಷ್ಟೇ ಅದು.
ಹಾಂ ಬರೋದಿಲ್ಲ ಭ್ರಮೆ. ಈಗ ಜಾತಿ ಜಾತಿ ಅಂತೇಳಿ ಹೊಡೆದಾಡೋದು ಭ್ರಮೆ ಒಳಗೆ ನಾವು ಹೊಡೆದಾಡೋದು.
ಅಷ್ಟೇ ಹೇಳ್ತೀವಲ್ಲ, ಅದು ನಮ್ ತಪ್ಪು, ಅಂದ್ರೆ ನಮ್ ಕಲ್ಪನೆ ತಪ್ಪು ಅಷ್ಟೇ ಅದು.
ಹಾಂ ಹೌದು.
ಇದಿದೆ ನೋಡಿ ಲಾಸ್ಟ್ ಕೋಟ್ ನಾವು ಇಲ್ಲಿ ಯಾಕೆ ಹಾಕಿದೇವು ಅಂದ್ರೆ, ಇದೇನ್ ನೋಡಿದ್ರು ಇದೊಂದು ಕೇಳಿ ಸಮಾಧಾನ ಪಡ್ಲಿ ಅಂತ.
ಹಾಂ ಲಾಸ್ಟ್ ಕೊನೆಗೆ.
ಇರುವುದು ಇರ್ತದೆ, ಹೋಗುವುದು ಹೋಗ್ತದೆ, ಯಾವುದನ್ನು ಹೆಚ್ಚಿಗೆ ಹಚ್ಚಿಕೊಳ್ಳದೆ ಸಮಾಧಾನಿಯಾಗಿರ್ಬೇಕು.
ಹಾಂ ಹಾಂ ಹಾಂ
ಇದೇ ಸುಖ ಜೀವನದ ಮಂತ್ರ.
ಓಕೆ. ಅಂದ್ರ ಹಾಂ
ಇವಾಗ ನಾವ್ ಇರ್ತೀವಪ್ಪ, ನಾವು ಹೋದ್ಮೇಲೆ ಜಗತ್ ನಡೆದೇ ನಡೀತದೆ.
ನಡೀತದೆ, ನಮ್ಮೊಬ್ಬರ ಸಲುವಾಗಿ ನಿಲ್ಲೋದು.
ಏನ್ ಜಗತ್ ನಿಂದಿರ್ತದೇನು? ಇಲ್ಲಲ್ಲ.
ಹಾಂ
ಸೊ ನಮ್ ಪ್ರೆಸೆನ್ಸ್ ನಮಗ ಅನಿಸ್ತದ.
ಹಾಂ
ಫಾರ್ ಎಕ್ಸಾಂಪಲ್, ಒಬ್ಬ ವ್ಯಕ್ತಿ ಅಂಗಡಿದಾಗ ಕೆಲಸ ಮಾಡೋರ್ಲ, ನನ್ನ ಅಂಗಡಿ ನಡೆಯಲ್ಲ ಅಂತ ಭಾವನೆ ಇರ್ತದೆ. ಎಷ್ಟು ದಿವ್ಸ ಅನಿಸ್ತದ?
ಹಾಂ
ಒಂದ್ 15 ದಿವಸ ಅನಿಸ್, ತಿಂಗಳು ಅನಿಸ್ತದ.
ಹೌದು.
ಅದು ಅವನಕ್ಕಿಂತ ಚಲೋ ವ್ಯಕ್ತಿ ಸಿಗ್ಬೋದು.
ಹಾಂ ಹಾಂ ಹೌದು
ಜಗತ್ತಿದು ನಡೀತಾನೆ ಇರ್ತದ, ಬಟ್ ನಮ್ಮ ತಪ್ಪು ಕಲ್ಪನೆಗೆ ಇದು ಇಲ್ಲದೆ ಜಗತ್ತಿಲ್ಲ ಅಂತ.
ನಡೀತದೆ. ಹಾಂ ಹಾಂ
ಇದು ಲಾಸ್ಟ್ ಇದನ್ನು ಕೋಟು ಇಷ್ಟಾದ್ರೂ ನೋಡಿ ಹೋಗ್ಲಿ ಅಂತ.
ಹೌದು, ಕೊನೆಗೆ ಇಟ್ಟಿದ್ದು ಸರಿ.
ಅದಕ್ಕೆಂದೇ ಅಪ್ಪಗಳು ಹೇಳ್ಯಾರಲ್ಲ, ಬದುಕು ಅನುಭವಗಳ ಪ್ರವಾಹ ಅಂತ.
ಹಾಂ ಹಾಂ ಹಾಂ
ಯಾವ ರೀತಿ ವಯಸ್ಸು ಹಾಕೋತ ಹಾಕೋತ ಹೋಗ್ತಲ್ಲ ನಮ್ಗ, ಅನುಭವದಿಂದೇ ನಾವು ಕಲಿತಾ ಇರ್ತೀವಿ ಅಷ್ಟೇ.
ಹಾಂ
ಈಗ 10 ವರ್ಷದ ಮಗ ಅನುಭವ ಕಮ್ಮಿ ಇರ್ತದೆ, ಅದೇ 20 ವರ್ಷ ಜಾಸ್ತಿ ಇರ್ತದೆ, 50 ವರ್ಷ ಜಾಸ್ತಿ ಇರ್ತದೆ, 80 ವರ್ಷ ಅದಕ್ಕಿಂತ ಜಾಸ್ತಿ ಇರ್ತದೆ.
ಹಾಂ
ಬದುಕು ಅಂದ್ರೆ ಏನೋ ಅನುಭವಗಳ ಕಲಿಯೋದು ಅಷ್ಟೇ, ಬೇರೆದೇನಿಲ್ಲ.
ಹಾಂ
ಈಗ ನಾವು ಸಂಸ್ಕೃತಿ ಉತ್ಸವ ಬಂದ್ರೆ ಒಂದೊಂದು ಅನುಭವವೇ ಆಯ್ತಲ್ಲ ನಮ್ಗಿಲ್ಲಿ.
ಹಾಂ
ಈ ರೀತಿ ಲೋಕ ಅದ, ಈ ರೀತಿನೂ ವಿಜ್ಞಾನ ಲೋಕ ಮಾಡಬಹುದು, ಮಕ್ಕಳಿಗೆ ಈ ರೀತಿನೂ ಕಲಿಸ್ಬೋದು ಅಂತ.
ಹಾಂ
ಮಕ್ಕಳ ಲೋಕಕ್ಕೆ ಹೋದ್ರೆ ನೋಡ್ಬೋದು ಕೆಲವೊಂದು, ಅಂದ್ರೆ ಯಾವ ರೀತಿ ನಮ್ಮ ಪುಸ್ತಕ ಬಿಟ್ಟು ಬೇರೆ ಜಗತ್ತು ಅದ ಅಂತ ಹೇಳಿ.
ಹೌದು. ಹ್ಞೂ ಹ್ಞೂ
ಅದು ಯಾವಾಗ ನಾವು ಅದಕ್ಕೆ ಅಪಿಯರ್ ಆದೇವಂದ್ರೆ ಅದ್ರ ಬಗ್ಗೆ ಜ್ಞಾನ ಸಿಗ್ತದಲ್ಲ ಅಂತ.
ಹೌದು.
ನೋಡಿದ್ರಲ್ಲ ವೀಕ್ಷಕರೇ, ಇವತ್ತು ನಾವು ಸಿದ್ದೇಶ್ವರ ಅಪ್ಪಾಜಿ ಅವರ ಒಂದು ಜೀವನ ದರ್ಶನದ ಫೋಟೋ ಗ್ಯಾಲರಿ ಒಳಗಡೆ ಇದ್ದೀವಿ. ಸರ್ ತಕ್ಕ ಮಟ್ಟಿಗೆ ಮತ್ತೆ ಇಲ್ಲಿ ಇರುವಂತ ಒಂದಷ್ಟು ಮಹತ್ವದ ಆಗಿರ್ತಕ್ಕಂಥ ಮೆಸೇಜ್ಗಳನ್ನ ನಮ್ಗೆ ಈ ಒಂದು ಮಾಧ್ಯಮದ ಮೂಲಕ ತಿಳಿಸ್ಕೊಟ್ಟಿದ್ದಾರೆ. ಸೊ ಈ ಒಂದು ವಿಡಿಯೋ ನಿಮ್ಗೆ ಇಷ್ಟವಾದ್ರೆ ದಯವಿಟ್ಟು ಲೈಕ್ ಮಾಡಿ, ಹಾಗೆ ಶೇರ್ ಮಾಡ್ರಿ. ಕೊನೆಯದಾಗಿ ಹೇಳೋದೇನಪ್ಪಾ ಅಂತಂದ್ರೆ, ನಿಮ್ಗೆ ಈ ವಿಡಿಯೋ ಇಷ್ಟವಾದಲ್ಲಿ ನಿಮ್ಮ ಅಭಿಪ್ರಾಯನ ಈ ಕಮೆಂಟ್ ಬಾಕ್ಸ್ ಅಲ್ಲಿ ಕೆಳಗಡೆ ತಿಳಿಸಿ. ಸೊ ಇಲ್ಲಿಗೆ ಈ ಒಂದು ಮಾಹಿತಿ ಕೊಟ್ಟಿರ್ತಕ್ಕಂಥ ಬಾಳತಿ ಸರ್ಗೆ ಧನ್ಯವಾದ ಸರ್.
ಧನ್ಯವಾದ.